ನಾನು ಎಲ್ ಎನ್ ಸೂರ್ಯವಂಶಿ, ವರದಿಗಾರ, ಬೆಳಗಾವಿ. ಆ, ಇವತ್ತಿನ ದಿನ ಆ, ಮೂರನೇ ಶನಿವಾರ ಪಾಲಕರ ಸಭೆಯಲ್ಲಿ ಆ, ಶಹಾಬಂದರ್ ಗ್ರಾಮ ಪಂಚಾಯಿತಿ ಪಿ ಡಿ ಒ ಸಾಹೇಬರಾದಂಥ ರಮೇಶ್ ತೇಲಿ ಸರ್ ಈ ಒಂದು ಕಾರ್ಯಕ್ರಮಕ್ಕೆ ಆ, ಕಾರ್ಯಕ್ರಮವನ್ನು ಚಾಲನೆ ಮಾಡಿಕೊಟ್ಟಿದ್ದಾರೆ. ಅವ್ರನ್ನೂ ಕೂಡ ಈ ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತಾರೆ ಅವ್ರನ್ನ ಕೇಳೋಣ ರೀ. ಸರ್, ನಮಸ್ತೆ ಸರ್.
ನಮಸ್ಕಾರ, ನಮಸ್ಕಾರ.
ಸರ್, ಈ ಪಾಲಕರ ಸಭೆಗೆ ತಾವು ಆಗಮಿಸಿದಿರಲ್ಲ, ಇದ್ರ ಪರವಾಗಿ ಒಂದು ಎರಡು ಮಾತುಗಳು ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಈಗ ಸರ್ಕಾರದ ಸೂಚನೆ ಪ್ರಕಾರ ಏನಿದೆ, ಪ್ರತಿ ಶನಿವಾರ ಎಲ್ಲ ಅಂಗನವಾಡಿಗಳಲ್ಲಿ ಪಾಲಕರ ಸಭೆಯನ್ನು ಏರ್ಪಡಿಸಿ ಮಕ್ಕಳ ಕುಂದುಕೊರತೆಗಳ ಬಗ್ಗೆ ಅಥವಾ ಶಾಲೆಯಲ್ಲಿ ಲಭ್ಯ ಇರುವಂಥ ಮೂಲ ಸೌಕರ್ಯ ಬಗ್ಗೆ ಚರ್ಚೆ ಆಗಬೇಕು. ಅದರ ಪ್ರಕಾರ ಆ ವ- ಸ- ಸಭೆಯ ನಡಾವಳಿಯನ್ನು ನಾವು ಗ್ರಾಮ ಪಂಚಾಯತಿಗೆ ಸಲ್ಲಿಸಿದ್ದಲ್ಲಿ, ನಮ್ಮ ಗ್ರಾಮ ಪಂಚಾಯತಿ ಅನುದಾನ ಲಭ್ಯದಲ್ಲಿ ಅದನ್ನು ವ್ಯವಸ್ಥೆ ಸರಿಪಡಿಸುವಂಥ ಕೆಲಸ ಮಾಡ್ತಾಯಿದ್ದೇವೆ. ಅದ್ರ ಜೊತೆಗೆ ಇವತ್ತು ವಿಶೇಷವಾಗಿ ನಮ್ಮ ಶಾಬಂದ್ರ ಗ್ರಾಮದ ಅಂಗನವಾಡಿ ಕೇಂದ್ರ ಸಂಖ್ಯೆ ನೂರ ತೊಂಬತ್ನಾಲ್ಕು ಮತ್ತು ನೂರ ತೊಂಬತ್ತೈದರಲ್ಲಿ ನಮ್ಮ ಮೂರರಿಂದ ಆರು ವರ್ಷದ ಒಳಗಿನ ಮಿತಿಯೊಳಗಿನ ಮಕ್ಕಳಿಗೆ ಯೂನಿಫಾರ್ಮನ್ನು ವಿತರಣೆ ಮಾಡ್ತಾಯಿದ್ದೇವೆ. ಇದು ಆ, ತಮ್ಮ ಈ ಶಾಲೆಯ ಇಬ್ಬರೂ ಅಂಗನವಾಡಿ ಶಿಕ್ಷಕಿಯರು ಮುತುವರ್ಜಿ ವಹಿಸಿ ಸ್ವಯಂ ಪ್ರೇರಿತವಾಗಿ ಯೂನಿಫಾರ್ಮ್ಗಳನ್ನು ಖರೀದಿಸಿದ್ದಾರೆ. ಖರೀದಿಸಿದಂಥ ಎಲ್ಲ ಯೂನಿಫಾರ್ಮ್ಗಳನ್ನು ಇವತ್ತು ವಿದ್ಯಾರ್ಥಿನಿಯರಿಗೆ ಅವರ ಪಾಲಕರ ಮುಖಾಂತರ ಕೊಡ್ತಾ ಇದ್ದೀವಿ. ಇದ್ರ ಜೊತೆಗೆ ಆ, ಅಂಗನವಾಡಿಯಲ್ಲಿ ಆ, ಸಿದ್ಧಪಡಿಸ್ತಕ್ಕಂಥ ಆಹಾರ ಮತ್ತು ಅಲ್ಲಿ ಕೊಡ್ತಕ್ಕಂಥ ಮೆನ್ಯೂ ಸರಿಯಾಗಿದೆಯಲ್ವ ಅನ್ನೋದನ್ನು ಸಹ ಕಾಲಕ್ಕೆ ತಕ್ಕಂಗೆ ನಾವು ಸಮಯ ಕೂಡ ಪರಿಶೀಲನೆ ಮಾಡ್ತಾ ಇದ್ದೀವಿ.
ಮಾಡ್ಬೇಕು ರೀ. ಆನಂತರ ಮಕ್ಕಳಿಗೆ ಯೂನಿಫಾರಮ್ ಕೊಡೋ ಇದು ಸಲುವಾಗಿ ಆಗಿ ನಾನು ಒಂದು ವರ್ಷದಿಂದ ಈಗ ಕಾಯ್ತಿದ್ದೆ ರೀ. ಎಷ್ಟು ಮೂರರಿಂದ ಆರು ವರ್ಷದ ಮಕ್ಕಳಿಗೆ ನಾನು ಸ್ವಂತ ಇಚ್ಛೆಯಿಂದ ನಾನು ತರಿಸಿ ನನ್ನ ಮಕ್ಕಳಿಗೆ ನಾನು ಮುಂದುವರಿಸ್ಬೇಕಂಥೇಳಿ ಅವ್ರ ತಂದೆ ತಾಯಿಗರಿಗೆ ಕರೆಸಿ ಇದು ಮಾಡಿ ಕ್ಯಾಶಿಂದ ಫಂಕ್ಷನ್ ಮಾಡಿ ನಮ್ಮ ಪಿ ಡಿ ಒ ಸಾಹೇಬ್ರದಿಂದ ಹಾಗೂ ಮತ್ತು ಕ primary school S D M C ಅದೇ ಸದಸ್ಯರಾದಂಥ ಪ್ರಕಾಶ ಸತ್ಯಪ್ಪ ಬಿರಂಜಿ ಅವರಿಗೂ ನಾನು ಇದನ್ನು ಮಾಡಿ ಕೇಶಿಂದ ಬರ್ರಿಯಪ್ಪ ನಮ್ಮ ಶಾಲೆ ಒಳಗೆ ಇಂಥದ್ದು ನಾವು ಇದು ಇನ್ಫಾರ್ಮ್ ಮಾಡಾಕತ್ತೇವು ಹಾಗೂ ಮೂರನೇ ಶನಿವಾರ ಪಾಲಕರ ಸಭೆ ಮಾಡಬೇಕು ಅಂಥೇಳಿ ನಾ ಮೀಟಿಂಗ್ ಮಾಡಿದ್ದೀನಿ, ನೀವು ಎಲ್ಲರೂ ಬರ್ರಿಯಪ್ಪ ಅಂಥೇಳಿ ನಿನ್ನೆವಾಗ ಹೇಳಿದ್ದೀನಿ ರೀ ಅವ್ರಿಗೆ. ಆದ್ರೆ ಅವ್ರು ಇದ್ರದಿಂದ ಆಗಿ ನನಗೆ ಸ್ವ ಇಚ್ಛೆಯಿಂದ ಆಗಿ ನಾವು ಬರ್ತೇವೆ ರೀ ಟೀಚರ್ ಅಂಥೇಳಿ ನನಗೆ ಭಾಳ ಎತ್ತರದಿಂದ ಇದು ಮಾಡಿರಿ. ಆಗ ಅದೇ ರೀತಿ ನಮ್ಮ ಪಿ ಡಿ ಒ ಸರ್ಗೂ ನಾನು ಎಷ್ಟು ದಿವಸ ಆತು ಹೇಳತ್ತೀನಿ ರೀ, ಸರ್ ಕೊಡೋಣ್ರಿ ಅಂಥೇಳಿ. ಆತು ರೀ ಟೀಚರ್ ಬರ್ತೇನೆ ಅಂತಂದ್ರೆ ಅವರು ನಮಗೆ ಯಾವತ್ತೂ ಸದಾಕಾಲ ನಮ್ಗೆ ಒಂದು ಸಲಾನು ಯಾವಾಗೂ ಇಲ್ಲ ಅನ್ನಂಗಿಲ್ಲ ರೀ. ಪ್ರತಿ ಎದಕ್ಕೆ ನಾವು ಕರಿತೇವೆ ರೀ ಒಂದು ಕಾರ್ಯಕ್ರಮಕ್ಕೆ ಅವ್ರು ಪ್ರತಿ ಇದಕ್ಕೆ ಬ ಬ ನಮಗೆ ಸ ಭಾಳ ಸಹಾಯ ಮಾಡ್ತಾರೆ ರೀ ಅವ್ರು. ಅದೇ ರೀತಿ ನಾ ಪಾಲಕರಿಗೆ ಹೇಳೋದೇನಂದ್ರೆ ರೀ ಸರ, ಮೂರರಿಂದ ಆರು ವರ್ಷದ ಆರು ತಿಂಗಳಿಂದ ಮೂರು ವರ್ಷ ಮಟ್ಟ ನಾವು ಮಕ್ಕಳಿಗೆ ಸಾಕ್ಬೇಕು ರೀ. ಹಾಗೂ ಮೂರು ದೊಡ್ಡ ಆದ ಕೂಡಲೇ ಮಕ್ಳು ಏನು ಮಾಡ್ತಾರೆ ರೀ, ಅಲ್ಲಿ ಹಚ್ಚಿನಿ ಈ ಕಡೆ ಹಚ್ಚಿನಿ, ಕಾನ್ವೆಂಟ್ಗೆ ಹಚ್ಚಿನಿ, ಎಲ್ ಕೆ ಜಿ ಯು ಕೆ ಜಿಗೆ ಹಚ್ಚಿನಿ ಎಲ್ಲ ಮಾಡ್ತಾರೆ ರೀ. ಆದ್ರೆ ಸ ಒಂದು ತಾಯಿ ಮಗುನ ಹೊಟ್ಟೆ ಇದ್ದಾಗಿಂದ ನಾನು ನಾವು ಸಾಕಿ ಅವಕ್ಕೆ ಸಣ್ಣವು ಮಾಡಿ ದೊಡ್ಡವು ಮಾಡಿ ಎಲ್ಲ ಮಾಡಾಕತ್ತೇವೆ ರೀ. ಆದ್ರೂ ಜನ ಕೇಳಾಕತ್ತಿಲ್ಲ ರೀ. ಪ್ರತಿ ದಿವಸ ನಾವು ಎಲ್ಲ ಇದ್ರದಿಂದ ಬೇರೆ ಕೆಲಸ ಇದ್ರೆ ಮಾತ್ರ ನಾವು ಬೇಗ ಹೋಗ್ತೇವೆ ರೀ. ಯಾಕಂದ್ರೆ ನಮಗೂ ಇಲೆಕ್ಷನ್ ಕೆಲಸ, ನಮ್ಮ ಮೀಟಿಂಗ, ಗೃಹಲಕ್ಷ್ಮಿ ನೋಡಬೇಕು, ಒಂದು ಕೆಲಸ ಅಲ್ರಿ, ಭಾಳ ನೂರಾರು ಕೆಲಸ. ಹಾಗಾಗಿ ನಮ್ಮ ಆಯಾಗಳು ಇರ್ತಾರೆ ರೀ, ಅವರು ಅವರು ಎಲ್ಲ ಮಾಡಾಕತ್ತಾರೆ. ಪಾಯಲ್ಕರ್ಗಳಿಗೆ ಏನು ಇದು ನಾನು ರಿಕ್ವೆಸ್ಟ್ ಮಾಡ್ಕೊರೋದಂದ್ರೆ ಒಟ್ಟು ಮೂರರಿಂದ ಆರು ವರ್ಷದ ಮಕ್ಕಳಿಗೆ ನಮ್ಮ ಶಾಲಿಗೆನ ಕಳಿಸ್ಬೇಕು ಮಕ್ಕಳ. ಯಾಕಂತಂದ್ರೆ ಗೌರ್ಮೆಂಟ್ ಇದನ್ನು ನಮ್ಮದು ಈಗ ಅಂಗನವಾಡಿ L K G U K G ಶ ಬಂದೈತೆ ರೀ, ನಮ್ಮದು ಶಾಬಂದರ್ದು ಆಗೈತಿ. ಆದ್ರೆ ಜುಲೈ ಒಂಬತ್ತರ ಮಟ್ಟ ನಮ್ಗೆ ಸ್ವಲ್ಪ ವೇಟಿಂಗ್ ಮಾಡಿದಾರೆ ರೀ.
ಓಕೆ ಮೇಡಮ್, ಓಕೆ.
ಹಾಂ.
ಈ ಒಂದು ಶಿಕ್ಷಕಿಯಾಗಿ ಸ್ವಂತ ಸ್ವಂತ ಬ ಬಂಡವಾಳ ಹಾಕಿ ಈ ಒಂದು ಬಟ್ಟೆ ವಿತರಣೆಯನ್ನು ಮಾಡಿದಾರಂದರೆ ಇವ್ರಿಗೊಂದು ಹೆಮ್ಮೆಯ ವಿಷಯ ಇವರಿಗೂ.